ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲಾ ಘಟಕ ಮತ್ತು ತಾಲೂಕು ಘಟಕಗಳ ಕ್ರಿಯಾಶೀಲ ಕಾರ್ಯಚಟುವಟಿಕೆಗೆ ಮೆಚ್ಚುಗೆ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲಾ ಘಟಕ ಮತ್ತು ಜಿಲ್ಲೆಯ ತಾಲೂಕು ಘಟಕಗಳ ಕ್ರಿಯಾಶೀಲ ಕಾರ್ಯಚಟುವಟಿಕೆಗೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ ವ್ಯಾಪಕ ಮೆಚ್ಚುಗೆ ವ್ಯಕ್ತವಾಗಿದೆ. ಬೆಂಗಳೂರಿನ ಕುಂಬಳಗೂಡಿನಲ್ಲಿರುವ ಜಿಕೆ ಕನ್ವೆನ್ಷನ್ ಸಭಾಭವನದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ರಾಜ್ಯಾಧ್ಯಕ್ಷರಾದ ಪಿ ಕೃಷ್ಣೇಗೌಡ ಅವರ ಅಧ್ಯಕ್ಷತೆಯಲ್ಲಿ ನಡೆದ ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜಿಲ್ಲಾ ಘಟಕ ಹಾಗೂ ಜಿಲ್ಲೆಯ ತಾಲೂಕು ಘಟಕಗಳ ಕಾರ್ಯವೈಖರಿ, ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲುವ ನಿಟ್ಟಿನಲ್ಲಿ ಕೈಗೊಂಡ ಹೋರಾಟ, ಶಿರೂರು ಗುಡ್ಡ ಕುಸಿತದ ಸಂದರ್ಭದಲ್ಲಿ ಸಂಕಷ್ಟಕ್ಕೆ ಈಡಾದ ಕುಟುಂಬಗಳಿಗೆ ನೀಡಿದ ನೆರವು, ಶಿಕ್ಷಣ ಕ್ಷೇತ್ರದ ವಿವಿಧ ಸಮಸ್ಯೆಗಳ ಬಗ್ಗೆ ಹಾಗೂ ಶಾಲೆಗಳಿಗೆ ಬೇಕಾದ ಅಗತ್ಯ ಮೂಲಸೌಕರ್ಯಗಳ ಒದಗಿಸುವಿಕೆಗಾಗಿ ಮಾಡಿದ ಹೋರಾಟ, ರಸ್ತೆ ಅವ್ಯವಸ್ಥೆಯನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಸಂಬಂಧಪಟ್ಟ ಇಲಾಖೆಗಳನ್ನು ಆಗ್ರಹಿಸಿದ ರೀತಿ ಹಾಗೂ ಜನಸಾಮಾನ್ಯರ ಸಮಸ್ಯೆಗಳಿಗೆ ತ್ವರಿತ ಸ್ಪಂದಿಸುವಿಕೆಯ ಮೂಲಕ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದು ಸಭೆಯಲ್ಲಿ ವಿಶೇಷವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲಾ ಘಟಕವನ್ನು ಹಾಗೂ ತಾಲೂಕು ಘಟಕಗಳನ್ನು ಅಭಿನಂದಿಸಿ ಉತ್ತರ ಕನ್ನಡ ಜಿಲ್ಲೆಯ ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವಾಭಿಮಾನಿ ಬಣದ ಜಿಲ್ಲಾ ಘಟಕದ ಅಧ್ಯಕ್ಷೆ ಪರಮೇಶ್ವರಿ ಗೊಂಡ ಅವರನ್ನು ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ಸಭೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜಿಲ್ಲಾ ಘಟಕದ ಅಧ್ಯಕ್ಷೆ ಪರಮೇಶ್ವರಿ ಗೊಂಡ ಅವರು ನಾಡು ನುಡಿ ಸೇವೆ ಹಾಗೂ ಹೋರಾಟದ ಜೊತೆಗೆ ಸಾಮಾಜಿಕ ಶೈಕ್ಷಣಿಕ ಕಾರ್ಯ ಚಟುವಟಿಕೆಗಳಲ್ಲಿಯೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣವು ಸದಾ ಶ್ರಮಿಸುತ್ತಿದೆ. ನಮ್ಮ ಜಿಲ್ಲೆಯ ಜಿಲ್ಲಾ ಘಟಕ ಹಾಗೂ ತಾಲೂಕು ಘಟಕವು ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಪಿ ಕೃಷ್ಣೇಗೌಡ ಹಾಗೂ ರಾಜ್ಯ ಘಟಕದ ಪದಾಧಿಕಾರಿಗಳ ಸಕಾಲಿಕ ಮಾರ್ಗದರ್ಶನ ಮತ್ತು ಸಹಕಾರದಲ್ಲಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಲು ಸಾಧ್ಯವಾಗಿದೆ. ಇನ್ನು ಜಿಲ್ಲಾ ಘಟಕದ ಪದಾಧಿಕಾರಿಗಳು, ಸದಸ್ಯರು, ತಾಲೂಕು ಘಟಕದ ಪದಾಧಿಕಾರಿಗಳು, ಸದಸ್ಯರು ಸಹ ಸಂಘಟನೆಯ ಧ್ಯೇಯೋದ್ದೇಶದಂತೆ ಸಂಘದ ಬಲವರ್ಧನೆಗೆ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿಯೂ ಮತ್ತಷ್ಟು ಮಗದಷ್ಟು ಜನಮುಖಿ ಹಾಗೂ ಸಮಾಜಮುಖಿ ಕಾರ್ಯಚಟುವಟಿಕೆಗಳನ್ನು ಸಂಘದ ರಾಜ್ಯ ಘಟಕದ ನಿರ್ದೇಶನ ಮತ್ತು ಮಾರ್ಗದರ್ಶನದಲ್ಲಿ ಮಾಡಲಾಗುವುದು ಎಂದು ಹೇಳಿ ಸಹಕರಿಸಿದ ಸರ್ವರಿಗೂ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಉತ್ತರ ಕನ್ನಡ ಜಿಲ್ಲಾ ಘಟಕ ಹಾಗೂ ತಾಲೂಕು ಘಟಕಗಳ ಸರ್ವ ಪದಾಧಿಕಾರಿಗಳು ಮತ್ತು ಸದಸ್ಯರುಗಳ ಪರವಾಗಿ ಪರಮೇಶ್ವರಿ ಗೊಂಡ ಅವರು ಕೃತಜ್ಞತೆಗಳನ್ನು ಸಲ್ಲಿಸಿದರು. ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲಾ ಘಟಕದ ಪದಾಧಿಕಾರಿಗಳು ಹಾಗೂ ತಾಲೂಕು ಘಟಕದ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಯಾವುದಂದ್ರೆ, ಮೊನ್ನೆ ತಾನೇ ನಮ್ಮ ಆ, dandeli ತಾಲೂಕಿನಲ್ಲಿ ಸುಮಾರು ಹತ್ತು ವರ್ಷದಿಂದ ಶಾಲಾ ಕಾಲೇಜುಗಳಿಗೆ ಹೋಗುವಂಥ ಮಕ್ಕಳಿಗೆ ಬಸ್ಸಿನ ವ್ಯವಸ್ಥೆ ಇರಲಿಲ್ಲ. ಅವರು ಪಂಚಾಯಿತಿಯಿಂದ ಹಾಗೂ ತಾಲೂಕ್ ಪಂಚಾಯಿತಿಯಿಂದ ಜಿಲ್ಲಾ ಕಮಿಟಿಗೆ, ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ರು ಕೂಡ ಆ ಮನವಿಗೆ ಯಾವುದೇ ಥರ ಥರ ಅವರಿಗೆ ಆ, ಇದು ಆಸ್ಪದ ಸಿಗಲಿಲ್ಲ. ಅಂಥ ಸಂದರ್ಭದಲ್ಲಿ ನಮ್ಮ ರ- ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ಕಾರ್ಯಕ್ರಮವನ್ನು ನಮ್ಮ dandeli ತಾಲೂಕಿನಲ್ಲಿ ಇಟ್ಕೊಂಡಿದ್ವಿ. ಅದೇ ಸಮಯಕ್ಕೆ ನಮ್ಮ ಗುರುಗಳಾದಂಥ ರಾಜ್ಯಾಧ್ಯಕ್ಷರು ಪಿ ಕೃಷ್ಣೇಗೌಡರು ಅಲ್ಲಿಗೆ ಬಂದಿದ್ರು. ಅವರ ಗಮನಕ್ಕೆ ತಂದಾಗ ಆದೇಶ ಅವರ ಆದೇಶದ ಮೇರೆಗೆ ಆ, ನಾವು ಒಂದು ಮನವಿಯನ್ನ ತಹಸೀಲ್ದಾರಿಗೆ ಕೊಟ್ಟಿದ್ವಿ. ಆ ತಹಸೀಲ್
ಹತ್ರ ಬಾ, ತುಟಿ ಹತ್ರ ಇಟ್ಕೊಳ್ಳಿ, ಪರವಾಗಿಲ್ಲ, ಇದಾದ್ರ ಆದ್ರೆ. ಹಾ, ಮಾತಾಡಿ. ಈ ಸೌಂಡ್ ಕೇಳಿಸ್ಕೋಬೇಕಾ ಬೇಡ? ಜನ ಗಂಡ್ ಗಂಡಸ್ರಿದಾರಲ್ಲ, ಕೇಳಿಸ್ಕೋಬೇಕು. ಹೇಳಿ, ಸ್ವಲ್ಪ ಗಂಡಸ್ರಿದ್ದಾರೆ ಇಲ್ಲಿ.
dandeli ಕಾರ್ಯಕ್ರಮಕ್ಕೆ ಬಂದಾಗ ಅವರ ಗಮನಕ್ಕೆ ತಂದ್ವಿ. ಆ ಕಾರ್ಯಕ್ರಮದಲ್ಲಿ ಅವರು ಒಂದು ಆದೇಶವನ್ನ ನಮ್ಗೆ ಮಾಡಿದ್ರು. ಇವತ್ತು ಆ ಆದೇಶದ ಪ್ರಕಾರ ನಾವು ಮನವಿಯನ್ನ ತಹಸೀಲ್ದಾರ್ ಕೊಟ್ಟಾಗ ಮಾರನೇ ದಿನ ಬ್ಯಾಂಕ್ ಸಾರಿ ಡಿಪೋ ಮ್ಯಾನೇಜರ್ ಅವ್ರನ್ನ ಕರೆಸಿ ನಮಗೆ ಬಸ್ಸು ಬಿಡುವಂತ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ. ಇದು ನಮ್ಮ ಸ್ವಾಭಿಮಾನಿ ಬಣಕ್ಕಿರುವಂತ ಒಂದು ಆ, ಹೆಮ್ಮೆಯ ವಿಷಯ. ಹಾಗೆ ಆ, ನಮ್ಮ bhatkal ತಾಲೂಕಿನಲ್ಲಿ ಗುಡ್ಡ ಕುಸಿತ ಇತ್ತು. ಅದು ನಮ್ಮ ಪಂಚಾಯತಿ ಮೆಂಬರ್ ಸಹ ಬಂದಿದ್ದಾರೆ. ಅವರು ಅವರ ಮುಖಾಂತರ ಅನೇಕ ಕಾರ್ಯ ಅನೇಕ ಸಲ ನಾವು ಮನವಿಯನ್ನ ಅವರು ಕೊಟ್ಟಿದ್ರು ಪಂಚಾಯತಿ ವತಿಯಿಂದ. ಆದರೂ ಸಹ ಅವರಿಗೆ ಆ, ಯಾವುದೇ ತರಹ ಮನ್ನಣೆ ಸಿಗಲಿಲ್ಲ. ಸಿಗದಿದ್ದ ಕಾರಣ ನಮ್ಮ ಸಂಘಟನೆಗೆ ಈ ವಿಷಯವನ್ನ ಅವರು ತಿಳಿಸಿದ್ರು. ಅವಾಗ ನಾವು ಹೋಗಿ ಮನವಿಯನ್ನು ಕೊಟ್ಟು ಆ, ಬಹಳ ಒಂದೆರಡು ಮೂರು ತಿಂಗಳ ಆ ಹೋರಾಟವನ್ನ ಕೈಗೊಂಡ್ವಿ. ಅಲ್ಲಿ ಪ- ನಮ್ಮ ಸ್ವಾಭಿಮಾನಿ ಬಣದ ಹೆಸರು ಸಹ ಗೊತ್ತಿರಲಿಲ್ಲ ಅವರಿಗೆ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಇದೆ ಅನ್ನುವಂಥದ್ದು ಅವ್ರಿಗೆ ಗೊತ್ತಿರಲಿಲ್ಲ. ಆ ಪರಿಚಯದ ಮುಖಾಂತರ ನಾವು ಒಂದು ಕಾರ್ಯಕ್ರಮವನ್ನ ಮಾಡಿ ಅಲ್ಲಿ ಆ, ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಆ ಮನವಿಯನ್ನು ಕೊಟ್ಟು ಅವರಲ್ಲೂ ಸಹ ಅವರು ನಮಗೆ ಆ, ಮನವಿಯನ್ನ ಸ್ವೀಕರಿಸಿ ನಮ್ಮ ಸಂಘಟನೆಗೆ ಒಂದು ಒಳ್ಳೆಯ ಮೆರುಗನ್ನ ತಂದುಕೊಟ್ರು. ಮಾರನೇ ದಿನ ಅಲ್ಲಿ ಸ್ಪಾಟಿಗೆ, ಅಂದ್ರೆ ಆ ಜಾಗಕ್ಕೆ ಆ, ತಹಸೀಲ್ದಾರ್ರಾಯ್ತು, ಇಡೀ ಪಂಚಾಯತ್ ಅಧಿಕಾರಿಗಳನ್ನ ಕಳಿಸಿ ಆ, ಸೂಕ್ತ ಕ್ರಮಕ್ಕೆ ಕೈಗೊಳ್ಳುವಂತೆ ಮನ್ ಮನವಿಯನ್ನ ಮಾಡಿದ್ರು. ಹಾಗೆ ಅನೇಕ ಕಾ- ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ಯಾಕಂತಂದ್ರೆ ಈ ಈ ವೇದಿಕೆಯ ಮುಖಾಂತರ ಇನ್ನೊಂದು ನಾನು ನಮ್ಮ ರಾಜ್ಯ ಕಮಿಟಿ ಹಾಗೂ ನಮ್ಮ ರಾ- ರಾಜ್ಯಾಧ್ಯಕ್ಷರ ಒಂದು ಗಮನಕ್ಕೆ ತರುವಂತ ಒಂದು ಮುಖ್ಯವಾದ ವಿಷಯ ಇದೆ.
ನಮ್ಮ bhatkal ತಾಲೂಕಿನಲ್ಲಿ ಒಂದು ಆ, ಬುಡಕಟ್ಟು ಸಮಾಜದ ಸರ್ಟಿಫಿಕೇಟ್ ಅನ್ನ, ಎಸ್ ಟಿ ಸರ್ಟಿಫಿಕೇಟ್ ಅನ್ನ ಈ ಕ- ಏನ್ ಹೇಳ್ಬೇಕು, ರಾಜಕೀಯ ಪಕ್ಷದವರು ಅಥವಾ ಯಾರು ಅಧಿಕಾರಿಗಳು ಅನ್ನುವಂಥದ್ದು ನನಗೆ ಗೊತ್ತಿಲ್ಲ, ಅದನ್ನ ಬ್ಯಾನ್ ಮಾಡಿದ್ದಾರೆ. ಆ ಬ್ಯಾನ್ ಮಾಡಿದಂತ ಸರ್ಟಿಫಿಕೇಟ್ ಅನ್ನ ಇವರು ನಮ್ಗೆ ಕೊಡಿಸುವಂತ ಕಾರ್ಯ ನೀವು ಮಾಡಿದ್ರೆ ನಾವು ಹದಿನಾರು ಸ ಹದಿನಾರು ಸಾವಿರ ಜನ ನಮ್ಮ ಪಂಗ ಸಂಘಟನೆಯಲ್ಲಿ ಆ, ನಮ್ಮ ಜನಾಂಗದವರಿದ್ದೀವಿ. ನಿಮ್ಮ ಸಂಘಟನೆಯಲ್ಲಿ ನಿರಂತರವಾಗಿ ನಾವು ಕಾರ್ಯನಿರ್ವಹಿಸ್ತೀವಿ. ನೀವು ಕರೆದಲ್ಲಿ ನಾವು ಬಂದು ನಿಮ್ಮ ಚ ಹೋರಾಟದಲ್ಲಿ ಬೆನ್ನೆಲುಬಾಗಿ ನಿಲ್ತೀವಿ. ಇದನ್ನು ನಮಗೆ ಸಕ್ಸಸ್ ಮಾಡಿಕೊಡಿ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಇದನ್ನು ನಾನು ರಾಜ್ಯಾಧ್ಯಕ್ಷರ ಒಕ್ಕಣೆಯನ್ನ ಕೇಳ್ತಾ ಇದ್ದೀನಿ.
ಅಲ್ಲ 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 ಮೇಡಮ್ ಅವರೇ, ಈಗ ಅವರು ನಾವು ಮಾಡ್ಕೊಟ್ರೆ ಸಂಘಟನೆ ಬರ್ತೀವಿ ಅಂತ ಹೇಳೋರಲ್ವಾ?
ಈ ಹೌದು ಸರ್.
ಅದ್ರ ಅವಶ್ಯಕತೆ ನಮ್ಗೇನಿದೆ?
ಹಾಗಲ್ಲ ಸರ್, ಅವರು
ಸಂಘಟಕರು ಅವರದು ರೀ ಇದು ಸಂಘಟನೆ.
ಅಲ್ಲ,
ಈಗ ನಾವು ಹೋರಾಟಗಳು ಮಾಡ್ತೀವಿ, ಇವತ್ತು ಯಾರು ಇಲ್ಲ, ನಮ್ ಸಪೋರ್ಟ್ ಇಲ್ಲ, ಜೈಲುಗಳ ವಾಸ ಎಲ್ಲ ಮಾಡಿದೀವಿ.
ಹಾ ಹಾ
ಇವರೆಲ್ಲ ಊಟ ಉಣ್ಕೊಂಡು ಹೋಗ್ತಾರೆ, ನಾಳೆ ಅನುಭವಿಸ್ತಾರೆ ನಾವು. ಹಂಗಾಗಿ ಮೊದಲು ಸಂಘಟನೆಗೆ ಸೇರ್ಪಡೆ ಆಗ್ಲಿ, ಆಮೇಲೆ ಅವ್ರು ನಮ್ಮ ಸಂಘಟಕರಾದ್ಮೇಲೆ, ಅವ್ರು ನಮ್ಮ ಕುಟುಂಬದವರಾದ್ಮೇಲೆ ನಾವು ಹೋರಾಟ ಮಾಡೋಣ, ಆಯ್ತಲ್ಲ?
ಆದಷ್ಟು
ಈ ತರದ ಬೇಡಿಕೆಗಳನ್ನ ಇಡಬೇಡಿ ಅಂತ ಹೇಳಿ.
ಸ- ಅಲ್ಲ ಸರ್, ಈಗ ಆಲ್ರೆಡಿ ಸಾಕಷ್ಟು ಒಂದು ಐವತ್ತರಿಂದ ಅರವತ್ತು ಜನ ಸೇರಿದ್ದಾರೆ ಸರ್. ಅವರು ಅವ್ರು ಏನು ಮನವಿ ಕೊಟ್ಟಿದ್ದಾರೆ ಅಂತಂದ್ರೆ, ನಮ್ಮ ಸಂಘಟನೆಯಿಂದ ನೀವು ಮಾಡ್ಕೊಡ್ತೀವಿ. ಯಾಕಂದ್ರೆ ಅವರಿಗೆ ಬಹಳಷ್ಟು ಈಗಾಗಲೇ ಪ ಇದು ರಾಜಕೀಯ ಪಕ್ಷದವರು ಸರ್ ಬಂದಾಗ ನಾವು ಇವತ್ತು ಅರ್ಧ ಗಂಟೆಯಲ್ಲಿ ನಿಮ್ ಕೆಲಸವನ್ನು ಮಾಡ್ಕೊಡ್ತೀವಿ, ನಾವು ನಿಮ್ಗೆ ಬೆನ್ನೆಲುಬಾಗಿ ನಿಲ್ತೀವಿ ಅನ್ನುವಂಥದ್ದನ್ನ ಓಟ್ ತಗೊಳ್ಳುವ ಮೊದಲೇ ಹೇಳ್ತಾರೆ. ಆಮೇಲೆ ಯಾರು ನಮ್ಗೆ ಅದನ್ನ ಮಾಡ್ಕೊಟ್ಟಿಲ್ಲ. ಇಲ್ಲಿ ನಿಮ್ಮ ಸಂಘಟನೆಯಲ್ಲಿ ಬ ನಮ್ಗೆ ಜಯ ಸಿಗ್ತದೆ ಅನ್ನುವಂತ ಉದ್ದೇಶದಿಂದ ನಾವು ಸಂಘಟನೆಯಲ್ಲಿ ಸೇರ್ತೇವೆ, ಅದರ ಜೊತೆಯಲ್ಲಿ ನಿಮ್ಮ ಸಂಘಟನೆಯಲ್ಲಿ ನಾವು ನಿಲ್ತೀವಿ ಅನ್ನುವಂಥ ಭರವಸೆಯನ್ನು ಸಹ ಕೊಟ್ಟಿದ್ದಾರೆ ಸರ್.
ಆಯ್ತು, ನಾವು ಭರವಸೆ ಕೊಡೋಣ.